ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ನವೆಂಬರ್ ಹದಿನೆಂಟನೇ ತಾರೀಕು. ಇವತ್ತು ಕನಕದಾಸರ ಜಯಂತಿ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಒಂದು ಕನಕದಾಸರ ಕೀರ್ತನೆ ಮೂಲಕ ನಾನು ಒಂದು ವಿಡಿಯೋ ಲೈವ್ ಶುರು ಮಾಡಿದ್ದೆ. ಆದರೆ ಒಂದಷ್ಟು ತಾಂತ್ರಿಕ ಸಮಸ್ಯೆಗಳಿಂದಾಗಿ, ನೆಟ್ವರ್ಕ್ ಸಮಸ್ಯೆಗಳಿಂದಾಗಿ ಅದು ಮಧ್ಯ ಮಧ್ಯದಲ್ಲಿ ಕಟ್ಟಾಗ್ತಾ ಬಂತು. ಹಾಗಾಗಿ ಈಗ ಮಾಹಿತಿಯನ್ನು ಕೊಟ್ಟು ಇದನ್ನು ಮಾಡೋಣ ಅಂತೇಳಿ ಮತ್ತೆ ಮಾಡ್ತಿದ್ದೀನಿ. ಅದು ಮಧ್ಯ ಮಧ್ಯದಲ್ಲಿ ಕಟ್ಟಾಗಿದ್ರಿಂದ ಈಗ ಮತ್ತೊಮ್ಮೆ ಆ ಕೀರ್ತನೆಯನ್ನು ಹಾಡಿ ಇವತ್ತು ನಾನು ಏನು ಹೇಳ ಬಯಸಿದ್ದೆ ಅದನ್ನು ಹೇಳೋಣ ಅಂತ. ಜಪವ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕಲುಷವಿದ್ದವರು, ವಿಪರೀತ ಕಪಟ ಗುಣ ಕಲುಷವಿದ್ದವರು. ಜಪವ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕಲುಷವಿದ್ದವರು, ವಿಪರೀತ ಕಪಟ ಗುಣ ಕಲುಷವಿದ್ದವರು. ಆದಿಗುರುವರಿಯದೆ ಅತ್ತಲಿತ್ತಲು ತೊಳಲಿ ವೇದಶಾಸ್ತ್ರವನೋದಿ ಬಾಯಾರಲು, ಆದಿಗುರುವರಿಯದೆ ಅತ್ತಲಿತ್ತಲು ತೊಳಲಿ ವೇದಶಾಸ್ತ್ರವನೋದಿ ಬಾಯಾರಲು, ಹಾದಿಯನ್ನು ಕಾಣದಂತಿರುತಿರ್ದು ಹಲವೆಂಟು ವಾದ ತರ್ಕದೊಳಿದ್ದ ಭೇದವಾದಿಗಳು, ವಾದ ತರ್ಕದೊಳಿದ್ದ ಭೇದವಾದಿಗಳು. ಜಪವ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕಲುಷವಿದ್ದವರು, ವಿಪರೀತ ಕಪಟ ಗುಣ ಕಲುಷವಿದ್ದವರು. ನುಡಿ ನಡೆವ ಕಾಲದಲ್ಲಿ ದಾನ ಮಾಡದೆ ಇರಲು ಅಡವಿಯೊಳು ಕೆರೆ ತುಂಬಿ ಬತ್ತಿದಂತೆ, ನುಡಿ ನಡೆವ ಕಾಲದಲ್ಲಿ ದಾನ ಮಾಡದೆ ಇರಲು ಅಡವಿಯೊಳು ಕೆರೆ ತುಂಬಿ ಬತ್ತಿದಂತೆ, ಮಡದಿ ಮಕ್ಕಳಿಗೆಂದು ಒಡವೆ ವಸ್ತ್ರವ ಗಳಿಸೇ, ಮಡದಿ ಮಕ್ಕಳಿಗೆಂದು ಒಡವೆ ವಸ್ತ್ರವ ಗಳಿಸೇ, ಹಿಡಿಯಲಾಯಮನವರ ಕಟ್ಟಿಗೊಳಗಾಗಿ. ಜಪವ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕಲುಷವಿದ್ದವರು, ವಿಪರೀತ ಕಪಟ ಗುಣ ಕಲುಷವಿದ್ದವರು. ಚಳಿಮಳೆಯ ಅತಿಕಾರ್ಗತ್ತಲೆಯೊಳಗೆ ಎದ್ದು ಹೊಳೆಯೊಳಗೆ ಮುಳು ಮುಳುಗಿ ಜಪತಪವ ಮಾಡಿ, ಚಳಿಮಳೆಯ ಅತಿಕಾರುಗತ್ತಲೆಯೊಳಗೆ ಎದ್ದು ಒಳೆಯೊಳಗೆ ಮುಳು ಮುಳುಗಿ ಜಪತಪವ ಮಾಡಿ, ಕಳವಳಿಸಿ ನೂರೆಂಟು ಹಲುಬಿ ಬಳಲಲು ಬೇಡ, ಕಳವಳಿಸಿ ನೂರೆಂಟು ಹಲುಬಿ ಬಳಲಲು ಬೇಡ, ನಳಿನಾಕ್ಷ ಆದಿಕೇಶವನ ನೆನೆ ಮನವೇ, ನಳಿನಾಕ್ಷ ಆದಿಕೇಶವನ ನೆನೆ ಮನವೇ, ನಳಿನಾಕ್ಷ ಆದಿಕೇಶವನ ನೆನೆ ಮನವೇ. ಬಂಧುಗಳೇ, ಇವತ್ತು ಕನಕದಾಸರ ಜಯಂತಿ. ಸಾವಿರದ ಐದುನೂರ ಎಂಟನೇ ಇಸವಿಯಲ್ಲಿ ಹುಟ್ಟಿದಂತಹ ಕನಕದಾಸರು ಕನ್ನಡದ ಸಾಹಿತ್ಯ ಲೋಕದಲ್ಲಿ ಬಹಳ ದೊಡ್ಡ ಹೆಸರು ಪಡೆದಂಥವರು, ಮಾಡಿದಂಥವರು ಮತ್ತು ಒಂದು ರೀತಿಯಲ್ಲಿ ಸಮಾಜ ಸುಧಾರಕರಾಗಿ, ಸಂತ ಕವಿಯಾಗಿ ಹೆಸರಾದವರು. ಯಾವುದೋ ಒಂದು ಪುಣ್ಯ ಅಥವಾ ಋಣಾನುಬಂಧ, ಯಾಕಂದರೆ ನನಗೆ ಜನ್ಮ ಜನ್ಮಾಂತರದಲ್ಲಿ ವೈಯಕ್ತಿಕವಾಗಿ ಪುನರ್ಜನ್ಮದಲ್ಲಿ ಅಂತಹ ನಂಬಿಕೆ ಇಲ್ಲ, ಹಾಗಾಗಿ ಇದು ಯಾವುದೋ ಜನ್ಮದ ಅನುಬಂಧ ಅಂತ ಹೇಳಲಾರೆ. ಆದರೆ ಈ ಸಲ ಶಿಗ್ಗಾವಿ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಉಪಚುನಾವಣೆಗೆ ನಿಂತ ಕಾರಣದಿಂದಾಗಿ ಕನಕದಾಸರ ಹುಟ್ಟೂರಾದ ಬಾಡ, ಅದರ ಸುತ್ತಮುತ್ತಲೇ ಕಳೆದ ಐದು ತಿಂಗಳುಗಳಿಂತ ಹೆಚ್ಚಿನ ದಿನಗಳನ್ನು ಅಲ್ಲಿ ಕಳೆದೆ. ಆ ಕನಕದಾಸರು ನಮಗೆಲ್ಲ ಗೊತ್ತಿರೋ ಹಾಗೆ ಬಾಡ ಅನ್ನುವಂತಹ ಶಿಗ್ಗಾವಿ ತಾಲೂಕಿನ ಬಾಡ ಅನ್ನುವಂಥ ಗ್ರಾಮದಲ್ಲಿ ಜನಿಸಿದವರು. ಬಾಡ ಅನ್ನುವಂಥದ್ದು ಆಗಿನ ಕಾಲದಲ್ಲಿ ಬಂಕಾಪುರ ಪ್ರಾಂತ್ಯದ ಒಂದು ದೊಡ್ಡ ಪಟ್ಟಣ. ಬಂಕಾಪುರ ಪ್ರಾಂತ್ಯ ಅದು ಸಹ ಆ ಭಾಗದಲ್ಲಿ, ಹಾವೇರಿ ಜಿಲ್ಲೆಯ ಆ ಭಾಗದಲ್ಲಿ ಬಹಳ ಒಂದು ಪ್ರಮುಖ ಪ್ರಾಂತ್ಯ. ಬಂಕಾಪುರದ ಡಣಾಯಕ ಅಂದರೆ ಆ ಭಾಗದ ಒಂದು ಸಣ್ಣ ಸೇನಾಪತಿಯಾಗಿದ್ದಂಥ ಅವರ ಮಗನಾಗಿ, ವೀರಪ್ಪ ನಾಯಕರ ಮಗನಾಗಿ ಜನಿಸಿದಂಥವರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ತಂದೆಯ ಸಾವಿನ ನಂತರ ಅವರೇ ಕನಕದಾಸರೇ ಆ ಭಾಗಕ್ಕೆ ಆ ಒಂದು ಮಾಂಡಲಿಕರು ಸೇನಾಪತಿ ಆಗ್ತಾರೆ. ತದನಂತರ ಅವರು ವೈರಾಗ್ಯಕ್ಕೆ ಹೊರಳಿ ಕನ್ನಡದ ಸಾಹಿತ್ಯ ಲೋಕಕ್ಕೆ ಮತ್ತು ಸಂಗೀತ ಲೋಕಕ್ಕೆ, ಕರ್ನಾಟಕ ಸಂಗೀತಕ್ಕೆ ಬಹಳ ದೊಡ್ಡ ಬುನಾದಿಯನ್ನ ಹಾಕಿದಂಥವರು ವ್ಯಾಸರಾಜರು, ಪುರಂದರದಾಸರು, ಕನಕದಾಸರು. ಇವರೆಲ್ಲ ಕರ್ನಾಟಕ ಸಂಗೀತದ ಪಿತಾಮಹರುಗಳು. ಕನಕದಾಸರು ಕೇವಲ ಕೀರ್ತನೆಗಳನ್ನಷ್ಟೇ ಬರೀಲಿಲ್ಲ, ಸುಮಾರು ಮುನ್ನೂರ ಹದಿನಾರು ಕೀರ್ತನೆಗಳು ಕನಕದಾಸರ ಹೆಸರಿನಲ್ಲಿವೆ ಅಂತ ಹೇಳಲಾಗುತ್ತೆ. ಅದರ ಜೊತೆಗೆ ನಾಲ್ಕೈದು ಕಾವ್ಯಕೃತಿಗಳನ್ನು ಸಹ ಬರೀತಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಸಿಕ್ಕಿರುವಂತಹದ್ದು ನಾಲ್ಕು. ಒಂದು ಮೋಹನ ತರಂಗಿಣಿ, ಇನ್ನೊಂದು ನಳಚರಿತ್ರೆ, ಮೂರನೆಯದು ರಾಮಧಾನ್ಯ ಚರಿತೆ, ನಾಲ್ಕನೆಯದು ಹರಿಭಕ್ತಿ ಸಾರ. ಈ ನಾಲ್ಕು ಕಾವ್ಯಗಳು ಮತ್ತು ಸುಳ್ನುಡಿ, ಉಪಭೋಗ ಅಂತ ಅದು ಸಂಗೀತಕ್ಕೆ ಸಂಬಂಧಿಸಿದಂತಹ ಕೆಲವೊಂದು ಕೃತಿಗಳು, ಅದರ ಜೊತೆಗೆ ಮುನ್ನೂರ ಹದಿನಾರು ಕೀರ್ತನೆಗಳನ್ನು ಕನಕದಾಸರು ರಚಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಕನಕದಾಸರು ಆವತ್ತಿನ ಒಂದು ಜಾತಿ ಪರಂಪರಾ, ಜಾತಿ ತಾರತಮ್ಯದ ವಿರುದ್ಧ ಸಿಡಿದದ್ದಂಥವರು. ಅದನ್ನ ತಮ್ಮ ಕಾವ್ಯಗಳಲ್ಲಿ ಮತ್ತು ಕೀರ್ತನೆಗಳಲ್ಲಿ ಅಸಮಾನತೆಯನ್ನ, ಏನು ತಿರಸ್ಕರಿಸಿದಂಥ ಅವರು ಬಹಳ ಭಕ್ತಿಯಿಂದ ಆದಿಕೇಶವ ಅಲ್ಲಿಯೇ ಪಕ್ಕದಲ್ಲಿರುವಂತಹ ಕಾಗಿನೆಲೆ, ಬಾಡದ ಪಕ್ಕದಲ್ಲಿ ಇವತ್ತಿನ ಬ್ಯಾಡಗಿ ತಾಲೂಕಿನಲ್ಲಿದೆ. ಬ್ಯಾಡಗಿ ತಾಲೂಕಿನ ಕಾಗಿನೆಲೆಯಲ್ಲಿ ಒಂದು ಆದಿಕೇಶವ ದೇವಸ್ಥಾನ ಇದೆ. ಚ ಆದಿಕೇಶವನ ಅಂಕಿತವನ್ನಿಟ್ಟುಕೊಂಡು ಅವರ ಕೀರ್ತನೆಗಳನ್ನು ಹರಿಯ ಕೃಷ್ಣನ ಕೇಶವನ ಗುಣಗಾನವನ್ನು ಮಾಡ್ತಾ ಅವರು ಕೀರ್ತನೆಗಳನ್ನ ರಚಿಸುತ್ತಿದ್ದಂಥ ಸಂದರ್ಭದಲ್ಲಿ ಆ ಕೀರ್ತನೆಗಳಲ್ಲಿ ಒಂದಷ್ಟು ತತ್ವಗಳಿತ್ತು, ವಿಚಾರಗಳಿತ್ತು, ನೀತಿ ಬೋಧೆಗಳಿತ್ತು ಮತ್ತು ಸಾಮಾಜಿಕ ಅನಿಷ್ಟ ಅನಿಷ್ಟಗಳ ಬಗ್ಗೆ ತಿರಸ್ಕಾರವಿತ್ತು ಮತ್ತು ಅದನ್ನು ತಿರಸ್ಕರಿಸೋದಕ್ಕೆ ಜನರಿಗೆ ಒಂದು ಪ್ರೇರಣೆ ಕೊಡುವಂತಹ ಮಾತುಗಳು ಅಥವಾ ಏನಂತಾರೆ ಸಂದೇಶಗಳು ಇತ್ತು. ಹಾಗಾಗಿಯೇ ಕನಕದಾಸರು ಬಹಳ ದೊಡ್ಡ ಸಮಾಜ ಸುಧಾರಕರಾಗಿ, ಚಿಂತಕರಾಗಿ ನಮಗೆ ಕಾಣಿಸ್ತಾರೆ. ಅವರು ಅದು ನಾನು ಈಗ ತಾನೇ ಕೇಳ್ತಾ ಇದ್ದೆ, ಅದ್ಯಾವುದೋ ಒಂದು ಯಾವ ಯಾಕೆ ಅಂತ ಗೊತ್ತಿಲ್ಲ, ಕಳೆದ ಒಂದು ಎರಡು ವರ್ಷಗಳಿಂದ ನಾನು ಕನಕದಾಸರ ಒಂದು ಏಳೆಂಟು ಕೀರ್ತನೆಗಳನ್ನ ಬಹಳ ಎಡೆಬಿಡದೆ ಕೇಳಿದ್ದೀನಿ. ಅದರಲ್ಲಿ ದಾಸ ದಾಸರ ಮನೆಯ ದಾಸಾನುದಾಸ ಅನ್ನುವಂಥದ್ರಲ್ಲಿ ಹೇಳ್ತಾರೆ, ಆ ಏನು ಕುಲವಿಲ್ಲದ ದಾಸ ಕುರುಬದಾಸ ನಾನು, ಆ ಏನು ಹೀಗೆ ಹಲವು ರೀತಿಗಳಲ್ಲಿ ಅವರು ಯಾವೆಲ್ಲ ಆ ಬಿಡದೆ ನಿನ್ನ ಭಜಿಸುವರ ಮನೆಯ ಮಾದಿಗ ದಾಸ ಅಂತ ಹೇಳ್ತಾ ಈ ಕುಲಗಳ ತಾರತಮ್ಯಗಳನ್ನ ತಿರಸ್ಕರಿಸ್ತಾ ಹೋಗ್ತಾರೆ. ಆ ರೀತಿಯಲ್ಲಿ ಹೇಳಿದಂತಹ ಕನಕದಾಸರು ವಿಶೇಷವಾಗಿ ಎರಡು ಕೀರ್ತನೆಗಳಲ್ಲಿ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲಿಯ ನೆಲೆಯನ್ನೇನಾದರೂ ಕಂಡಿರಾ ಅಂತ ಹೇಳಿ ಆವತ್ತಿನ ಸಂದರ್ಭದಲ್ಲಿ ಹದಿನಾರನೇ ಶತಮಾನದಲ್ಲಿ ಕುಲಗಳ ಮೇಲಾಟದಲ್ಲಿದ್ದಂತಹ ಜನರಿಗೆ ಅವರು ಮೂಲಕ್ಕೆ ಅವರ ಮೂಲಕ್ಕೇನೆ ಆ ಪ್ರಶ್ನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಇನ್ನೊಂದು ಕುಲ ಕುಲ ಕುಲವೆನ್ನುತ್ತಿಹರು ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ ಅನ್ನುವಂತಹ ನನಗೆ ಇತ್ತೀಚಿನ ದಿನಗಳ ತುಂಬ ಪ್ರಿಯವಾದಂತಹ ಒಂದು ಕೀರ್ತನೆ. ಹಲವಾರು ಸಂದರ್ಭಗಳಲ್ಲಿ ನಾನು ಅದನ್ನು ಶಿಗ್ಗಾವಿಯಲ್ಲಿ ಮತ್ತು ನಾವು ಯೋಗ ಶಿಬಿರದಲ್ಲಿ ಮಾಡ್ತಿದ್ದಂತಹ ಭಜನೆಗಳಲ್ಲಿ ಅದನ್ನು ಹಲವು ಕಡೆ ಹಾಡಿದ್ದೀನಿ. ಸೊ ಇವುಗಳ ಮೂಲಕ ಕನಕದಾಸರು ಒಂದು ಸಾಮಾಜಿಕ ಸುಧಾರಣೆಗೂ ಸಹ ಪ್ರಯತ್ನಿಸಿದಂಥವರು. ಕನಕದಾಸರು, ಬಸವಣ್ಣ, ಕುವೆಂಪು ಇವರ ಜಾತಿಯವನಾಗಿ ಆ ಕುಲ ಆ ಕುಲದವರ ಪರಂಪರೆಯವನಾಗಿ ಬಂದಿರುವಂಥ ನನಗೆ ಇವತ್ತು ಕನಕದಾಸರ ಜಯಂತಿ ದಿವಸ ಅವರನ್ನ ಈ ಕೀರ್ತನೆಗಳ ಮೂಲಕ ಸ್ಮರಿಸೋಣ ಅಂತ ಅನ್ನಿಸ್ತು. ಹಾಗಾಗಿನೇ ಇವತ್ತು ನಾನು ಸ್ವಲ್ಪ ಬಿಡುವು ಮಾಡಿಕೊಂಡು ಕಚೇರಿಗೆ, ನಮ್ಮ ಕೆ ಆರ್ ಎಸ್ ಪಕ್ಷದ ಕಚೇರಿಗೆ ಬಂದಿದ್ದೆ. ಕಚೇರಿಯಲ್ಲಿ ಒಂದು ಲೈವ್ ಮೂಲಕ ಈ ಕನಕದಾಸರನ್ನ ಕೀರ್ತನೆಗಳನ್ನು ಹಾಡೋದ್ರ ಮೂಲಕ ಸ್ಮರಿಸ್ತಿದ್ದೀನಿ. ಮತ್ತೆ ಆಗಲೇ ಹೇಳಿದಾಗೆ ಆ ಕನಕದಾಸರ ಕುಲದವನಾದ ನನಗೆ ಆ ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಕನಕದಾಸರನ್ನ ಸ್ಮರಣಿ ಸ್ಮರಿಸೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈಗ ನೀವು ಈಗ ತಾನೇ ನೋಡಿದ್ರಿ, ಜಪವ ಮಾಡಿದರೇನು ತಪವ ಮಾಡಿದರೇನು ವಿಪರೀತ ಕಪಟ ಗುಣ ಕಲುಷವಿದ್ದವರು ಅನ್ನೋದನ್ನ. ನಾನು ಹಾಡುಗಾರನೇನೂ ಅಲ್ಲ, ಆದರೆ ಯಾರೇ ಆಗಲಿ ಒಂದಷ್ಟು ಸ್ವಲ್ಪ ರಾಗವಾಗಿ ಅಥವಾ ಅಪಭ್ರಂಶವಾಗದ ರೀತಿಯಲ್ಲಿ ಹಾಡೋದ್ರಲ್ಲಿ ಅದರಿಂದ ತಪ್ಪೇನೂ ಇಲ್ಲ. ನಾವೇನು ಸಂಗೀತಗಾರರೇ ಆಗಬೇಕು ಹಾಡೋದಿಕ್ಕೆ ಅಂತೇನೂ ಇಲ್ಲ. ಒಂದು ಯಾವುದೋ ಒಂದು ರಾಗ ನಮಗೆ ಗೊತ್ತಾದಂತಹ ಅಥವಾ ಕೇಳಿದಂತಹ ರಾಗದಲ್ಲಿ ನಾವು ಹಾಡ್ತಾ ಆ ರೀತಿಯಲ್ಲಿ ನಮ್ಮ ಆ ಹಿರಿಯರ ಅವರ ಚಿಂತನೆಗಳನ್ನು, ವಿಚಾರಗಳನ್ನು ಸ್ಮರಿಸ್ತಾ ಅದಕ್ಕೊಂದು ಆ ಹಾಡಿಗೆ ಅದರದ್ದೇ ಆದಂತಹ ಒಂದು ಶಕ್ತಿ ಸಾಮರ್ಥ್ಯ ಇದೆ. ಅದು ಪದೇ ಪದೇ ಕೇಳಿಸುತ್ತೆ, ಮನನ ಮಾಡಿಸುತ್ತೆ ಮತ್ತು ಒಬ್ಬರು ಇನ್ನು ಇನ್ನೊಂದು ಸಲ ಅದನ್ನು ಪುನರುಚ್ಚರಿಸೋದಿಕ್ಕೆ, ಹಾಡಿನ ಮೂಲಕ ಪುನರುಚ್ಚರಿಸೋದಿಕ್ಕೆ ಸಾಧ್ಯವಾಗುತ್ತೆ. ಎಷ್ಟೋ ವಿಚಾರಗಳು ನಾವು ಓದಿದಂಥ ವಿಚಾರಗಳು ಬಹಳ ಶ್ರೇಷ್ಠವಾದ ವಿಚಾರಗಳಿರುತ್ತೆ. ಆದರೆ ಅದನ್ನು ಪುನರುಚ್ಚರಿಸೋದಿಕ್ಕೆ ಸ್ಮೃತಿಯಲ್ಲಿ ಅಥವಾ ಶ್ರುತಿಯಾಗಿ ಅದು ಕಿವಿಯಲ್ಲಿ ಕಿವಿಯಿಂದ ಕಿವಿಗೆ, ಬಾಯಿಂದ ಬಾಯಿಗೆ ಹರಡುವಂತಹ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಯಾಕಂದರೆ ಅದು ಗದ್ಯ ರೂಪದಲ್ಲಿ ಇರುತ್ತೆ, ಪುಸ್ತಕಗಳಲ್ಲಿರುತ್ತೆ. ಹಾಗಾಗಿ ಓದಿದಂಥ ಸಂದರ್ಭಗಳಲ್ಲಿ ಅಥವಾ ಮಾತನಾಡುವಂಥ ಸಂದರ್ಭಗಳಲ್ಲಿ ಮಾತ್ರ ಆಗುತ್ತೆ. ಆದರೆ ಆ ಹಾಡಿಗೆ ಒಗ್ಗಿಸಿದಂತಹ, ಸಂಗೀತಕ್ಕೆ ಒಗ್ಗಿಸಿದಂತಹ ಪದ ಪದ್ಯಗಳಿಗೆ ಅದರದೇ ಆದಂತಹ ಒಂದು ಶಕ್ತಿ ಇರುತ್ತೆ. ಅದು ಪದೇ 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 ಅನುರ ಅನುರಣಿಸುತ್ತಾ ಹೋಗುತ್ತೆ ಬೇರೆ ಬೇರೆ ರೀತಿಯಲ್ಲಿ, ಸಂಗೀತದ ಮೂಲಕ, ಗಾಯನದ ಅಂದರೆ ಏನು ಭಜನೆಗಳ ಮೂಲಕ, ತತ್ವಪದಗಳು ಬೇರೆ ಎಲ್ಲ ತರಹದ ವಯೋಮಾನದವರು, ಊರು ಕೇರಿ ಪ್ರಾಂತ್ಯ ಅನ್ನದೇ ಬೇರೆ ಬೇರೆ ಭಾಗಗಳ ಜನರು ಅವರದೇ ಆದಂಥ ರೀತಿಯಲ್ಲಿ ಆ ಹಾಡುಗಳನ್ನು ಹೇಳ್ತಾ ಹೋಗ್ತಾರೆ. ಹಾಗಾಗಿ ಸಂಗೀತಕ್ಕೆ ಅದರದೇ ಆದಂತಹ ಒಂದು ಶಕ್ತಿ ಇದೆ. ವಿಶೇಷವಾಗಿ ವಿಚಾರವನ್ನ ಹೆಚ್ಚು ಜನರಿಗೆ ದಾಟಿಸಬೇಕು ಮತ್ತು ಹೆಚ್ಚು ಕಾಲ ವಿಚಾರ ಹರಡ್ತಾ ಇರಬೇಕು. ಒಂದು ವಿಚಾರ ಅಂದಾಗ ಅದನ್ನ ಸಂಗೀತಕ್ಕೆ ಒಳಪಡಿಸಿದ್ರೆ ಬಹಳ ಶ್ರೇಷ್ಠವಾದಂತಹ ಒಂದು ವಾಹಕ ಈ ಸಂಗೀತ, ಅದರಿಂದ ಸಾಧ್ಯವಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವ್ಯಾರು ಅವರು ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ಎನಗೆ ಅಂತ ಜಿ ಎಸ್ ಶಿವರುದ್ರಪ್ಪನವರು ಎದೆ ತುಂಬಿ ಹಾಡಿದನ್ನು ಅಂದು ನಾನು ಕಿವಿಗೊಟ್ಟು ಕೇಳಿದಿರಿ ಅಲ್ಲಿ ನೀವು ಅನ್ನುವಂತಹ ಪದ್ಯದಲ್ಲಿ ಬರೀತಾರೆ. ಹಾಗಾಗಿ ಪ್ರಪಂಚ ಎಲ್ಲ ಕೇಳಬೇಕು ಅಂತಲ್ಲ. ಹಾಗಾದ್ರೆ ಅದೇ ರೀತಿಯಲ್ಲಿ ತುಂಬಾ ಕೆಟ್ಟದಾದ ಸ್ವರ ಇದ್ದಾಗ, ಹಾಡು ಸರಿಯಾಗಿ ಬರದೇ ಇದ್ದಾಗ, ಪದಗಳು ಸರಿಯಾಗಿ ಹೊರಳದೇ ಇದ್ದಾಗ ಹಾಡುವಂತಹದ್ದು ಒಂದು ರೀತಿಯಲ್ಲಿ ಹಿಂಸೆನೂ ಆಗುತ್ತೆ ಕೇಳುವಂಥವರಿಗೆ. ಹಾಗಾಗಿ ನನ್ನದು ನಾನು ನನ್ನದೇ ಆದಂತಹ ಒಂದು ರೀತಿಯಲ್ಲಿ ನನಗನ್ನಿಸಿದ ಹಾಗೆ ಇಲ್ಲ ಪರವಾಗಿಲ್ಲ, ನನ್ನ ಹಾಡುಗಾರಿಕೆ ಅಷ್ಟೇನು ಕೆಟ್ಟದಾಗಿಲ್ಲ, ನಾನೇನು ನಾನೇನು ಶಾಸ್ತ್ರೀಯವಾಗಿ ಸಂಗೀತವನ್ನು ಕಲಿತವನಲ್ಲ, ಆದರೆ ನನ್ನ ಸಾಮಾಜಿಕ ರಾಜಕೀಯ ಜೀವನದಲ್ಲಿ ಕೆಲವೊಂದು ವಿಚಾರಗಳನ್ನು ಜನರಿಗೆ ಮುಟ್ಟಿಸೋದಕ್ಕೆ ಮತ್ತು ನನಗೆ ಪ್ರೇರಣೆ ಕೊಟ್ಟಂತಹ ಆ ಏನು ವಾಕ್ಯಗಳು, ಸಂದೇಶಗಳು, ಹಾಡುಗಳು, ಗದ್ಯ, ಕಾವ್ಯಗಳು ಇವನ್ನ ನಾನು ಸಹ ಆ ಅದನ್ನ ಆ ಹಿಂದಿನವರು ನಾನು ಈಗ ಏನು ಹೇಳ ಬಯಸುತ್ತೀನೋ ಬಯಸ್ತೀನೋ ಅದನ್ನ ಹಿಂದಿನವರು ಹೇಳಿದ್ದಾಗ ಯಾಕೆ ಅದನ್ನೇ ನಾವು ಎರವಲು ತೆಗೆದುಕೊಂಡು ಮುಂದಿನ ಜನಕ್ಕೂ ಮುಂದಿನ ತಲೆಮಾರುಗಳಿಗೂ ತಲುಪಿಸಬಾರ್ದು ಅನ್ನುವಂಥ ಕಾರಣಕ್ಕಾಗಿ ನಾನು ಅದನ್ನ ಪ್ರಯತ್ನಿಸ್ತೀನಿ. ಸೊ ಹಾಗಾಗಿ ಈಗ ಕುಲ ಕುಲ ಕುಲವೆನ್ನುತ್ತಿಹರು ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ ಆ ಕೀರ್ತನೆಯನ್ನ ನಾನು ಕೇಳಿದಂತಹ ರಾಗದಲ್ಲಿ, ಅದು ಯಾವ ರಾಗ ಏನು ಅಂತ ನನಗೆ ಗೊತ್ತಿಲ್ಲ, ಆದರೆ ನನಗಿಷ್ಟವಾದಂತಹ ರಾಗದಲ್ಲಿ ನನ್ನದೇ ಆದಂತಹ ರೀತಿಯಲ್ಲಿ ನಾನು ಆಡ್ತೀನಿ. ಇದಕ್ಕೆ ಯಾವುದೇ ಹಿಮ್ಮೇಳ ಅಥವಾ ತಾಳಗಳು ಇಲ್ಲ.
ಕುಲ ಕುಲ ಕುಲವೆನ್ನುತಿಹರು, ಕುಲ ಕುಲ ಕುಲವೆನ್ನುತಿಹರು, ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಕುಲ ಕುಲ ಕುಲವೆನ್ನುತಿಹರು, ಕುಲ ಕುಲ ಕುಲವೆನ್ನುತಿಹರು. ಕೆಸರುಳು ತಾವರೇ ಪುಟ್ಟಲು ಅದ ತಂದು, ಕೆಸರುಳು ತಾವರೇ ಪುಟ್ಟಲು ಅದ ತಂದು, ಬಿಸಜನಾಭನಿಗೆ ಅರ್ಪಿಸಲಿಲ್ಲವೇ. ಕೆಸರುಳು ತಾವರೇ ಪುಟ್ಟಲು ಅದ ತಂದು, ಬಿಸಜನಾಭನಿಗೆ ಅರ್ಪಿಸಲಿಲ್ಲವೇ. ಹಸುವಿನ ಮಾಂಸದೊಳ್ ಉತ್ಪತ್ತಿ ಕ್ಷೀರವ, ಹಸುವಿನ ಮಾಂಸದೊಳ್ ಉತ್ಪತ್ತಿ ಕ್ಷೀರವ, ವಸುಧೆಯೊಳಗೆ ಭೂಸುರರುಣ್ಣಲಿಲ್ಲವೇ. ಕುಲ ಕುಲ ಕುಲವೆನ್ನುತಿಹರು, ಕುಲ ಕುಲ ಕುಲವೆನ್ನುತಿಹರು. ಮೃಗಗಳ ಮೈಯಲ್ಲಿ ಪುಟ್ಟಿದ ಕಸ್ತೂರಿ, ಮೃಗಗಳ ಮೈಯಲ್ಲಿ ಪುಟ್ಟಿದ ಕಸ್ತೂರಿ, ತೆಗೆದು ಪೂಸುವರು ದ್ವಿಜರೆಲ್ಲರೂ, ತೆಗೆದು ಪೂಸುವರು ದ್ವಿಜರೆಲ್ಲರೂ. ಬಗೆಯಿಂದ ನಾರಾಯಣ ಯಾವ ಕುಲದವ, ಬಗೆಯಿಂದ ನಾರಾಯಣ ಯಾವ ಕುಲದವ, ಅಗಜವಲ್ಲಭನು ಯಾತರ ಕುಲದವನು. ಕುಲ ಕುಲ ಕುಲವೆನ್ನುತಿಹರು, ಕುಲ ಕುಲ ಕುಲವೆನ್ನುತಿಹರು. ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಕುಲ ಕುಲ ಕುಲವೆನ್ನುತಿಹರು, ಕುಲ ಕುಲ ಕುಲವೆನ್ನುತಿಹರು. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಆತ್ಮಾಂತರಾತ್ಮ ಆತ್ಮಾಂತರಾತ್ಮ ನೆಲೆಯಾದಿ ಕೇಶವ, ಆತ್ಮಾಂತರಾತ್ಮ ನೆಲೆಯಾದಿ ಕೇಶವ, ಆತನೊಲಿದ ಮೇಲೆ ಯಾತರ ಕುಲವಯ್ಯ, ಆತನೊಲಿದ ಮೇಲೆ ಯಾತರ ಕುಲವಯ್ಯ. ಆತ್ಮಾಂತರಾತ್ಮ ನೆಲೆಯಾದಿ ಕೇಶವ, ಆತನೊಲಿದ ಮೇಲೆ ಯಾತರ ಕುಲವಯ್ಯ.
ಬಂಧುಗಳೇ, ಮತ್ತೊಮ್ಮೆ ಎಲ್ರಿಗೂ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಕನಕದಾಸರ ಜಯಂತಿಯ ಶುಭಾಶಯಗಳು. ಕನಕದಾಸರ ವಿಚಾರಗಳಿಂದ ಇವತ್ತಿನ ವರ್ತಮಾನಕ್ಕೆ ಯಾವುದು ಸೂಕ್ತವೋ ಅದನ್ನು ತೆಗೆದುಕೊಂಡು ನಾವು ಸಂತೋಷದ, ಸಂತೃಪ್ತಿಯ, ಸಾರ್ಥಕತೆಯ ಜೀವನವನ್ನು ಸಾಗಿಸೋಣ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.